Avatara Purusha Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ ಒಂಬತ್ತು. ಒಮ್ಮೆ ಗುರುದೇವರು ನೆರೆದಿದ್ದ ಭಕ್ತವೃಂದಕ್ಕೆ ತೀರ್ಥ ಪ್ರಸಾದವನ್ನು ಹಂಚುತ್ತಿದ್ದರು. ಅಲ್ಲಿಗೆ ತನ್ನ ಮಗಳನ್ನು ಕರೆದುಕೊಂಡು ಬಂದಿದ್ದ ಮಹಿಳೆಯೊಬ್ಬಳು ಮಗುವಿನ ಕೊರಳಿಗೆ ಹಾಕಿದ್ದ ಚಿನ್ನದ ಸರವು ಕಳುವಾಗಿದ್ದರಿಂದ ಕಂಗಾಲಾಗಿದ್ದಳು. ಸುತ್ತ ನೆರೆದಿದ್ದವರು ಆಕೆಯನ್ನು ಸಮಾಧಾನಪಡಿಸಿ ತೀರ್ಥವನ್ನು ಸ್ವೀಕರಿಸಿದ ನಂತರ ಹುಡುಕಬಹುದು ಎಂದು ಸಲಹೆ ನೀಡಿ ಸರತಿ ಸಾಲಿನಲ್ಲಿ ನಿಲ್ಲಲು ಹೇಳಿದರು. ಅಂತೆಯೇ ಆಕೆ ಸರತಿಯಲ್ಲಿ ತೀರ್ಥಕ್ಕಾಗಿ ಗುರುಗಳ ಮುಂದೆ ಕೈ ನೀಡಿದಾಗ ಆಕೆಯನ್ನು ಪಕ್ಕಕ್ಕೆ ನಿಲ್ಲುವಂತೆ ಗುರುಗಳು ಸನ್ನೆ ಮಾಡಿದರು. ಅತ್ತ ಸರವೂ ಸಿಗದೆ ಇತ್ತ ತೀರ್ಥವೂ ಸಿಗದೇ ಇದ್ದಿದ್ದರಿಂದ ಆಕೆಯ ದುಃಖವೂ ಹೆಚ್ಚಾಗಿ ಏನು ಮಾಡಲೂ ತೋಚದೆ ಸುಮ್ಮನೆ ನಿಂತಳು. ಗುರುಗಳು ತೀರ್ಥ ವಿನಿಯೋಗವನ್ನು ಮುಂದುವರಿಸುತ್ತಾ ಒಬ್ಬ ವಯಸ್ಸಾದ ಮಹಿಳೆಯ ಸರದಿ ಬಂದಾಗ ಮೆಲುದನಿಯಲ್ಲಿ ಅದನ್ನು ಕೊಟ್ಟು ಬಿಡು ಎಂದರು. ಆಕೆ ಏನನ್ನು ಎಂದು ಕೇಳಿದಳು. ಏನನ್ನು ನೀನು ತೆಗೆದುಕೊಂಡಿದ್ದೀಯೋ ಅದನ್ನು ಎಂದು ಗುರುಗಳು ಶಾಂತರಾಗಿಯೇ ಹೇಳಿದರು. ನಾನೇನು ತೆಗೆದುಕೊಂಡಿಲ್ಲ ಎಂದು ಆಕೆ ಹಠ ಹಿಡಿದಳು. ಇದನ್ನು ಗಮನಿಸಿದ ಸುತ್ತಲಿನ ಇತರೆ ಮಹಿಳೆಯರು ಆಕೆಯನ್ನು ಹಿಡಿದುಕೊಂಡು ಬಲವಂತವಾಗಿ ಪರೀಕ್ಷಿಸಿದರು. ಕೊನೆಗೆ ಆಕೆಯ ಸೀರೆಯ ಸೆರಗಿನಲ್ಲಿ ಬಚ್ಚಿಟ್ಟಿದ್ದ ಚಿನ್ನದ ಸರವನ್ನು ತೆಗೆದುಕೊಂಡು ಗುರುಗಳ ಮುಂದಿರಿಸಿದರು. ಗುರುಗಳು ಸರ ಕಳೆದುಕೊಂಡಿದ್ದ ಆ ಹೆಂಗಸನ್ನು ಕರೆದು ತೀರ್ಥವನ್ನು ಕೊಡುತ್ತಾ, ಇದನ್ನು ತೆಗೆದುಕೋ, ಆದರೆ ಈ ದಿನ ಮಾಡಿದಂಥ ತಪ್ಪನ್ನು ಮುಂದೆ ಎಂದಿಗೂ ಮಾಡಬಾರದು ಎಂದು ಬುದ್ಧಿವಾದವನ್ನು ಹೇಳಿದರು. ಆಕೆ ನಾನು ಪಾಠ ಕಲಿತೆ, ಇನ್ನು ಮುಂದೆ ಈ ರೀತಿ ಮಾಡುವುದಿಲ್ಲ ಎಂದು ಮಾತು ಕೊಟ್ಟಳು. ಆಕೆಯ ಪತಿ ಸ್ಥಳೀಯ ಕಚೇರಿಯ ಗುಮಾಸ್ತರಾಗಿದ್ದರು. ಆಕೆ ಗುರುಗಳ ಬಿಡಾರಕ್ಕೆ ಹೊರಡುವ ಮುನ್ನ ತಾನು ಕಚೇರಿಗೆ ಹೋಗಬೇಕಾದ್ದರಿಂದ ಮೊದಲು ತನಗೆ ಭೋಜನವಿತ್ತು ಆ ನಂತರ ಗುರುಗಳ ದರ್ಶನಕ್ಕೆ ಹೋಗುವಂತೆ ತಿಳಿಸಿದ. ಆದರೆ ಪೂಜೆಯನ್ನು ತಪ್ಪಿಸಿಕೊಳ್ಳಬೇಕಾಗುತ್ತದೆ ಎಂಬ ಆತಂಕದಿಂದ ಆಕೆ ಆತುರಾತುರವಾಗಿ ಅಡುಗೆ ಮಾಡಿ ಅದನ್ನು ಆತನಿಗೇ ಬಡಿಸಿಕೊಳ್ಳಲು ತಿಳಿಸಿ ಗುರುಗಳ ಬಿಡಾರಕ್ಕೆ ಓಡಿ ಬಂದಿದ್ದಳು. ಈ ಘಟನೆಯಿಂದ ಗುರುದೇವರು ನಿಜವಾದ ದೈವಭಕ್ತಿ ಕರ್ತವ್ಯ ವಿಹೀನತೆಯಿಂದ ಅಪೂರ್ಣವಾಗುವುದೆಂದು ತೋರಿಸಿಕೊಟ್ಟಿದ್ದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.